Hi friends, welcome back to my channel. Friends, ಎಲ್ಲ ಹೇಗಿದ್ದೀರಾ? I hope ನೀವೆಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀವಿ. ನಾವು ಕೂಡ ಚೆನ್ನಾಗಿದ್ದೀವಿ ಫ್ರೆಂಡ್ಸ್. ಫ್ರೆಂಡ್ಸ್, ಇವತ್ತು ಯಾವ ಒಂದು ಟಾಪಿಕ್ ತಂದಿದ್ದೀನಿ ಅಂತ ಆಲ್ರೆಡಿ ತಮ್ಮಲ್ಲಿ ನೋಡಿ ನಿಮಗೆ ಗೊತ್ತಾಗಿರುತ್ತೆ ಅಲ್ವಾ? ಹೌದು, ಇವತ್ತು ನಿಮ್ಮೆಲ್ಲರಿಗೂ ಪವರ್ಫುಲ್ಲಾಗಿ ವರ್ಕ್ ಮಾಡುವಂತಹ ಒಂದು ಸೂಪರ್ ಆಗಿರುವಂಥ ಒಂದು ರೆಮಿಡಿನ ತಂದಿದ್ದೀನಿ ಅಂತಲೇ ಹೇಳ್ಬೋದು. ಆಲ್ರೆಡಿ ತಮ್ಮಲ್ಲಿ ನೋಡಿರ್ತೀರಲ್ವಾ, ಯಾವ ಒಂದು ಟಾಪಿಕ್ಕು ಯಾವ ಒಂದು ವಿಷಯ ಅನ್ನೋದು ನಿಮಗೆ ಗೊತ್ತಾಗಿರುತ್ತೆ ಫ್ರೆಂಡ್ಸ್. ಹೌದು, ಇವತ್ತೊಂದು ದಿನ ಅಂದರೆ ನಿಮ್ಮ ಮನೆಯಲ್ಲಿ, ಅಂದರೆ ನಿಮ್ಮ ಮನೆಯ ಅಡುಗೆ ಮನೆಯಲ್ಲಿ ಉಪ್ಪು ಮತ್ತು ಅರಿಶಿನವನ್ನು ಜೊತೆಯಾಗಿ ಈ ಒಂದು ಸ್ಥಳದಲ್ಲಿ ಬಚ್ಚಿಟ್ಟು ನೋಡಿ ಫ್ರೆಂಡ್ಸ್, ಎಷ್ಟರ ಮಟ್ಟಿಗೆ ಒಂದು ಚಮತ್ಕಾರಿಯಾದಂಥ ಒಂದು ಬದಲಾವಣೆನ ನೀವು ನೋಡ್ತೀರಾ ಅಂತಂದರೆ ಊಹಿಸ್ಕೊಳ್ಳೋಕ್ಕೆ ಆಗಲ್ಲ. ನೋಡಿ, ನಮಗೆ ಅಡುಗೆ ಮನೆಯಲ್ಲಿರುವಂಥ ವಸ್ತುಗಳನ್ನೇ ನಾವು ಬಳಸ್ಕೊಂಡು ನಾವು ಇಂತಹ ನಮ್ಮ ಮನೆಯಲ್ಲಿರುವಂಥ ಸಮಸ್ಯೆಗಳನ್ನ ನಾವು ಬಗೆಹರಿಸ್ಕೋಬೋದು ಅಂತ ಅಂದಾಗ ಮಾಡ್ಕೊಳ್ಳೋದ್ರಲ್ಲಿ ತಪ್ಪಿಲ್ಲ ಅಲ್ವಾ? ಹೌದು ಫ್ರೆಂಡ್ಸ್, ನಿಮ್ಮ ಮನೆಯ ಅಡುಗೆ ಮನೆಯಲ್ಲಿರುವಂತಹ ಉಪ್ಪು ಮತ್ತು ಅರಿಶಿನವನ್ನು ಜೊತೆಯಾಗಿ ನಿಮ್ಮ ಮನೆಯ ಅಡುಗೆ ಮನೆಯಲ್ಲಿ ಬಚ್ಚಿಡೋದ್ರಿಂದ ನಿಮಗೆ ನಿಮ್ಮ ಮನೆಯಲ್ಲಿರುವಂತಹ ಆರ್ಥಿಕ ಸಮಸ್ಯೆ ಆಗಿರ್ಬೋದು, ಆರೋಗ್ಯದ ಸಮಸ್ಯೆ ಆಗಿರ್ಬೋದು, ಇಲ್ಲ ಯಾವುದೇ ಒಂದು ಕೆಲಸ ಕಾರ್ಯಕ್ಕೆ ಕೈ ಹಾಕ್ತಾ ಇದ್ರೆ ನಿಮಗೆ ಯಶಸ್ಸು ಸಿಗ್ತಾ ಇಲ್ಲ ಅನ್ನೋದಾಗಿರ್ಬೋದು, ಇಲ್ಲ ಮಕ್ಕಳ ವಿದ್ಯಾಭ್ಯಾಸದಲ್ಲಿ ತೊಂದರೆ ಆಗಿರ್ಬೋದು, ಇಲ್ಲ ವ್ಯಾಪಾರ ವ್ಯವಹಾರಗಳಲ್ಲಿ ಅಡೆತಡೆಗಳಾಗಿರ್ಬೋದು, ಇಲ್ಲ ಜಾತಕದ ದೋಷ ಆಗಿರ್ಬೋದು, ಇಂಥ ಹಲವಾರು ಸಮಸ್ಯೆಗಳನ್ನ ಈ ಒಂದು ರೆಮಿಡಿನ ನೀವು ಮಾಡ್ಕೊಳ್ಳೋದ್ರಿಂದ ನಿಮ್ಮ ಸಮಸ್ಯೆಗಳೆಲ್ಲವೂ ಸಹ ಸಂಪೂರ್ಣವಾಗಿ ಬಗೆಹರಿಯುತ್ತೆ. ಮತ್ತು ನಿಮ್ಮ ಮನೆಯ ಅಡುಗೆ ಮನೆಯಲ್ಲಿ ಉಪ್ಪು ಮತ್ತು ಅರಿಶಿನ ಜೊತೆಯಾಗಿ ನೀವು ಈ ಒಂದು ಸ್ಥಳದಲ್ಲಿ ಇಟ್ಟು ನೋಡಿ ಫ್ರೆಂಡ್ಸ್, ಎಷ್ಟರ ಮಟ್ಟಿಗೆ ಇದು ಅದ್ಭುತವಾದಂಥ ಒಂದು ರಿಸಲ್ಟ್ ಕೊಡುತ್ತೆ ಅಂತ ನಾನು ಹೇಳೋದು ಬೇಡ, ನೀವೇ ಮಾಡಿ ನೋಡಿ, ಮಾಡಿ ನನಗೆ ಕಮೆಂಟ್ ಮೂಲಕ ತಿಳಿಸಿ. ನೋಡಿದ್ರಲ್ವ ಎಷ್ಟು ಒಳ್ಳೆ ಟಾಪಿಕ್ಕು. ಇಂಥ ಒಳ್ಳೆ ಟಾಪಿಕ್ಕೋಸ್ಕರ ನೀವೇನಾದ್ರು ವೆಯ್ಟ್ ಮಾಡ್ತಾ ಇದ್ರೆ ಪ್ಲೀಸ್ ಒಂದು ಲೈಕ್ ಕೊಡೋದನ್ನ ಮರಿಬೇಡಿ. ಮತ್ತು ಇನ್ನೂ ಯಾರು ಹೊಸಬ್ರು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಇದೇ ಫಸ್ಟ್ ಟೈಮ್ ನೋಡ್ತಾ ಇದ್ದೀವಿ ಅಂತ ನೀವು ಹೇಳ್ದಾದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ವೀಡಿಯೋನ ಎಲ್ಲೂ ಸ್ಕಿಪ್ ಮಾಡದೆ ಎಂಡ್ ತನಕ ನೋಡಿ ಫ್ರೆಂಡ್ಸ್. ಯಾಕೆಂದರೆ ಇವತ್ತು ತಂದಿರುವಂತಹ ಈ ಒಂದು ರೆಮಿಡಿ ತುಂಬಾ ಪವರ್ಫುಲ್ಲಾಗಿ ಅದ್ಭುತವಾದ ರಿಸಲ್ಟ್ ಕೊಡುವಂತಹ ಒಂದು ರೆಮಿಡಿ. ಹಾಗಾದರೆ ನಾವು ಜಾಸ್ತಿ ವೆಯ್ಟ್ ಮಾಡೋದು ಬೇಡ, ಆದಷ್ಟು ಬೇಗ ಹೋಗಿ ಒಂದು ರೆಮಿಡಿ ನೋಡ್ಕೊಂಡು ಬರೋಣ ಬನ್ನಿ. ಹಾಂ ಫ್ರೆಂಡ್ಸ್, ಅಡುಗೆ ಮನೇಲಿ ಮುಖ್ಯವಾಗಿ ನಾವು ಗ್ಯಾಸ್ ಸ್ಟವ್ನ ಇಟ್ಕೊಂಡಿರ್ತೀವಿ ಅಲ್ವಾ? ಅಂದರೆ ನಮ್ಮ ಹೆಣ್ಮಕ್ಳು ಗೊತ್ತಿದ್ದೋ ಗೊತ್ತಿಲ್ಲದೇ ಅಡುಗೆ ಮನೆಯಲ್ಲಿ ಕೆಲವೊಂದು ತಪ್ಪುಗಳನ್ನ ಮಾಡ್ಕೊಬಿಡ್ತೀವಲ್ವಾ? ಹೌದು ಫ್ರೆಂಡ್ಸ್, ಆದಷ್ಟು ನಾವು ಅಡುಗೆ ಮನೆಯಲ್ಲಿ ಇರುವಂತಹ ಒಂದು ಒಲೆ ಅಂದರೆ ಗ್ಯಾಸ್ ಸ್ಟವ್ನ ನಾವು ಇಟ್ಕೊಂಡಿರ್ತೀವಲ್ವಾ? ಆ ಗ್ಯಾಸ್ ಸ್ಟವ್ನ ನಾವು ಈಗ 2 ಬರ್ನಲ್ ಆಗಿರ್ಬೋದು, ಇಲ್ಲ 4 ಬರ್ನಲ್ ಇರುವಂಥ ಗ್ಯಾಸ್ ಸ್ಟವ್ ಆಗಿರ್ಬೋದು, ಇಲ್ಲ ಯಾವುದಾದ್ರೂ ಒಂದು ಬರ್ನಲ್ ಇರುವಂಥ ಗ್ಯಾಸ್ ಸ್ಟವ್ನು ಸಹ ನಾವು ಇಟ್ಕೋತೀವಿ. ಏನಕ್ಕೆ ಇಟ್ಕೋತೀವಿ ಹೇಳಿ? ಅದರಲ್ಲಿ ನಾವು ಪ್ರತಿನಿತ್ಯ ನಾವು ಅಡುಗೆ ಮಾಡಿ ಊಟ ಮಾಡೋಕ್ಕೆ ಅಂತ ಇಟ್ಕೊಂಡಿರ್ತೀವಿ ಅಲ್ವಾ? ಯಾರ ಮನೇಲಿ ಗ್ಯಾಸ್ ಸ್ಟವ್ ಇಲ್ಲ ಹೇಳಿ? ಪ್ರತಿಯೊಬ್ಬರು ಮನೆಯಲ್ಲಿಯೂ ಒಲೆ ಅಂತ ಅನ್ನೋದು, ಗ್ಯಾಸ್ ಸ್ಟವ್ ಅನ್ನೋದು ಇದೆ ಅಲ್ವಾ? ಇದು ಪ್ರತಿಯೊಬ್ಬರು ಜೀವನದಲ್ಲಿಯೂ ಪ್ರತಿಯೊಬ್ಬರು ಮನೆಯಲ್ಲಿ ಇದು ತುಂಬಾ ಮುಖ್ಯ ಅಂತಲೇ ಹೇಳ್ಬೋದು ಅಲ್ವಾ? ಹೌದು ಫ್ರೆಂಡ್, ಗ್ಯಾಸ್ ಸ್ಟವ್ನ ನಾವು ಆದಷ್ಟು ನಾವು ಕ್ಲೀನಾಗಿ ಇಟ್ಕೋಬೇಕಾಗುತ್ತೆ. ಅಂದರೆ ನಮ್ಮ ಹೆಣ್ಮಕ್ಳು ಕೆಲವ್ರಿಗೆ ಗೊತ್ತಿರುತ್ತೆ, ಕೆಲವ್ರಿಗೆ ಗೊತ್ತಿರಲ್ಲ.
ಗೊತ್ತಿರೋರು ಗೊತ್ತಿಲ್ಲದವ್ರಿಗೆ ತಿಳಿಸ್ಕೊಡಿ. ಆದಷ್ಟು ನಾವು ನಮ್ಮ ಒಂದು ಗ್ಯಾಸ್ ಸ್ಟವ್ನ ನಾವು ಕ್ಲೀನಾಗಿ ಅಂದರೆ ಸ್ವಚ್ಛವಾಗಿ ಇಟ್ಕೋಬೇಕು. ಏಕೆಂದರೆ ಹಾಲನ್ನ ನಾವು ಕಾಯಿಸ್ತೀವಿ ಪ್ರತಿನಿತ್ಯ, ನಾವು ಅದರಲ್ಲಿ ನಾವು ಪ್ರತಿಯೊಂದನ್ನು ಸಹ ನಾವು ಮಾಡಿಕೊಂಡು ನಾವು ಹೊಟ್ಟೆ ತುಂಬಿಸ್ತೀವಿ ಅಲ್ವಾ. ಪ್ರತಿಯೊಂದು ತಿಂಡಿ ಆಗಿರ್ಬೋದು, ಅಡುಗೆ ಆಗಿರ್ಬೋದು, ಇಲ್ಲ ಒಂದು ಹಾಲಾದ್ರೂ ಕಾಯಿಸೋದಾಗಿರ್ಬೋದು, ಈ ಎಲ್ಲವನ್ನು ಮಾಡಿಕೊಂಡು ನಾವು ನಮ್ಮ ಹೊಟ್ಟೆ ತುಂಬಿಸ್ಕೋತೀವಿ. ಅಂತಂದಮೇಲೆ ಗ್ಯಾಸ್ ಸ್ಟವ್ ನಮಗೆ ಲಕ್ಷ್ಮೀ ಸ್ವರೂಪ ಅಂತಲೂ ಸಹ ನಾವು ಹೇಳ್ಬೋದು ಅಲ್ವಾ. ಹೌದು ಫ್ರೆಂಡ್ಸ್, ಏಕೆಂತಂದರೆ ಗ್ಯಾಸ್ ಸ್ಟವ್ನ ನಾವು ಎಷ್ಟು ಸ್ವಚ್ಛವಾಗಿ ಇಟ್ಕೊಂಡಿರ್ತೀವೋ ಅಷ್ಟೂ ಸಹ ನಮ್ಮ ಮನೇಲಿ ಕಷ್ಟಗಳು ಕಳೆಯುತ್ತಂತೆ. ಹೌದು ಫ್ರೆಂಡ್ಸ್, ಗ್ಯಾಸ್ ಸ್ಟವ್ನಲ್ಲಿ ಹಾಲನ್ನ ಉಪ್ಸಿ ಸುರಿಸೋದಾಗಿರ್ಬೋದು, ಇಲ್ಲ ಸಾಂಬಾರನ್ನ ಉಪ್ಸಿ ಸುರಿಸೋದಾಗಿರ್ಬೋದು, ಇಲ್ಲ ಅನ್ನ ಮಾಡೋಕ್ಕೋಗಿ ಗಂಜಿನ ಸುರಿಸೋದಾಗಿರ್ಬೋದು. ಸುರಿಸಿದ ಮೇಲೆ ಅಲ್ಲಲ್ಲೇ ಕ್ಲೀನ್ ಮಾಡ್ಕೋಬೇಕು. ಆದರೆ ಕೆಲವ್ರ ಮನೆಗಳಲ್ಲಿ ಅಯ್ಯೋ ಯಾರು ಮಾಡ್ತಾರೆ ಹೋಗಪ್ಪ ಅಂತ ಹೇಳ್ಬಿಟ್ಟು, ಅಂದರೆ ಹೊರಗಡೆ ಹೋಗಿ ದುಡಿತಾ ಇರುವಂಥ ನಮ್ಮ ಹೆಣ್ಮಕ್ಳನ್ನೇ ತಗೊಳ್ಳಿ, ಆದರೂ ಅಂದರೆ ಈ ಸ್ವಲ್ಪ ಕಡಿಮೆ ಆಗಿದೆ ಈಗ. ಅಂದರೆ ಹೊರಗಡೆ ಹೋಗಿ ದುಡಿಯುವಂಥ ಹೆಣ್ಮಕ್ಳು ಸಹ ಮನೆಯಲ್ಲಿ ಎಲ್ಲ ಒಂದು ನೀಟ್ನೆಸ್ನ ಮಾಡಿಟ್ಟು, ಎಲ್ಲ ಒಂದು ಕೆಲಸವನ್ನು ಮಾಡಿಟ್ಟು ಹೊರಗಡೆ ಹೋಗಿ ದುಡ್ಕೊಬರ್ತಾರೆ. ಆದರೆ ಕೆಲವು ಹೆಣ್ಮಕ್ಳು ಅಲ್ಲೇ ಟಯರ್ಡಾಗಿ ಬಂದಿರ್ತೀವಿ, ಮನೇಲಿ ನಮ್ಮ ಕೈಲಿ ಮಾಡೋಕ್ಕಾಗಲ್ಲ ಅಂತ ಹೇಳಿ ಒಂದು ಲೋಟ ನೀರನ್ನಾರು ಕಾಯಿಸ್ಕೊಂಡು ಕುಡಿದ್ರು ಅದು ಚೆಲ್ಲಿದ್ರೂ ಸಹ ಅವರು ಒರ್ಸೋಕೆ ಹೋಗಲ್ಲ ಅಲ್ವಾ. ಅದೇ ನಾವು ಮಾಡುವಂಥ ಮೊದಲನೇ ತಪ್ಪು ಅಂತಲೇ ಹೇಳ್ಬೋದು. ನಮ್ಗೆ ಎಷ್ಟೇ ಟಯರ್ಡ್ ಆಗಿರಲಿ, ನಮ್ಗೆ ಏನೇ ಆಗಿದ್ರು ಒಂದು ಏನೇ ಒಂದು ಗ್ಯಾಸ್ ಸ್ಟವ್ ಮೇಲೆ ಸುರಿದ್ರೂ ಸಹ ನಾವು ಅಲ್ಲೇ ಅಲ್ಲೇ ಕ್ಲೀನ್ ಮಾಡ್ಕೊಳ್ಬೋದ್ರಿಂದ ತುಂಬ ತುಂಬಾ ಒಳ್ಳೆಯದಾಗುತ್ತೆ ಅಂತಲೇ ಹೇಳ್ಬೋದು. ಏಕೆಂದರೆ ಕಷ್ಟಗಳು ಕಡಿಮೆ ಆಗುತ್ತೆ, ಕಷ್ಟಗಳು ಕಳೆಯುತ್ತೆ ಅಂತ ಹೇಳ್ಬೋದು ಫ್ರೆಂಡ್ಸ್. ಏಕೆಂದರೆ ಗ್ಯಾಸ್ ಸ್ಟವ್ನ ನಾವು ಅಗ್ನಿದೇವ ಅಂತ ಹೇಳ್ತೀವಿ. ಅಂದರೆ ಒಲೆನ ನಾವು ಅಗ್ನಿದೇವ ಅಂತ ಹೇಳ್ತೀವಿ. ಯಾರ ಮನೆಯಲ್ಲಿ ಅತಿ ಹೆಚ್ಚಾಗಿ ಅಗ್ನಿದೇವ ಉರಿತಾನೋ ಅವ್ರ ಮನೆಯಲ್ಲಿ ಕಷ್ಟಗಳೇ ಕರಗುತ್ತೆ ಅಂತಲೇ ಹೇಳ್ತಾರೆ. ಹೌದು ಫ್ರೆಂಡ್ಸ್, ಆದಷ್ಟು ನಾವು ನಮ್ಮ ಮನೆಯಲ್ಲಿ ಪ್ರತಿನಿತ್ಯ ನಾವು ಅಡುಗೆ ಮಾಡುವಂತಹ ಒಲೆನ ಸ್ವಚ್ಛವಾಗಿ ಇಟ್ಕೊಂಡು, ಅಂದರೆ ನಮ್ಮ ಹೆಣ್ಮಕ್ಳು ಸ್ವಚ್ಛವಾಗಿ ಇಟ್ಕೊಂಡು, ಒಲೆಯಲ್ಲಿ ನಾವು ತುಂಬ ಒಲೆನ ನಾವು ತುಂಬ ನೀಟ್ನೆಸ್ಸಾಗಿ ಇಟ್ಕೊಂಡು ನಾವು ಪ್ರತಿನಿತ್ಯ ಆದಷ್ಟು ಹೆಚ್ಚು ಹೆಚ್ಚು ನಾವು ಬೇಯಿಸಿ ಹೆಚ್ಚು ಹೆಚ್ಚು ಪದಾರ್ಥಗಳನ್ನ ನಾವು ತಿಂಡಿ ತಿನಿಸುಗಳನ್ನ ಮಾಡಿ ನಾವು ಮನೆಯಲ್ಲಿ ಇಡೋದ್ರಿಂದ ನಮ್ಮ ಕಷ್ಟಗಳು ಕಳೆಯುತ್ತೆ, ನಮ್ಮ ಕಷ್ಟಗಳು ದೂರವಾಗುತ್ತೆ ಅಂತಲೇ ಹೇಳ್ಬೋದು ಫ್ರೆಂಡ್ಸ್. ಹೌದು, ಹಾಗಾಗಿ ಯಾಕೆಂತಂದರೆ ಒಲೆನ ನಾವು ಅಗ್ನಿದೇವ ಅಂತ ಹೇಳ್ತೀವಲ್ವಾ, ಈ ಒಲೆಯ ಪಕ್ಕದಲ್ಲೇ ಅಂದರೆ ಈ ಗ್ಯಾಸ್ ಸ್ಟವ್ ಪಕ್ಕದಲ್ಲೇ ನೀವು ಉಪ್ಪು ಮತ್ತು ಅರಿಶಿಣದ ಒಂದು ಬಾಕ್ಸ್ಗಳನ್ನ ನೀವು ನಮಗೆ ನೇರವಾಗಿ ಕಾಣುವ ರೀತಿಯಲ್ಲಿ ನೀವು ಇಟ್ಕೋಬೇಕಾಗುತ್ತೆ. ಆ ಫ್ರೆಂಡ್ಸ್ ನೋಡಿ, ನಾನು ನಿಮಗೆ ಆ ಎರಡು ವಸ್ತುಗಳನ್ನ ತೋರಿಸ್ತಾ ಇದ್ದೀನಿ. ಒಂದು ಹರಳುಪ್ಪು, ಇನ್ನೊಂದು ನೋಡಿ ಅರಿಶಿನ. ಈ ಎರಡು ವಸ್ತುಗಳನ್ನ ನೀವು ಏನು ಮಾಡಬೇಕು ಅಂತಂದರೆ, ನಿಮ್ಮ ಮನೆಯಲ್ಲಿ ಅಡುಗೆ ಮನೆಯಲ್ಲಿರುವಂತಹ ಗ್ಯಾಸ್ ಸ್ಟವ್ ಪಕ್ಕದಲ್ಲೇ ನೀವು ಈ ಎರಡು ಒಂದು ಸಹ ಒಂದೊಂದು ಬಾಕ್ಸ್ಗೆ ಹಾಕಿ ನೀವು ಇಟ್ಕೋಬೇಕಾಗುತ್ತೆ. ಅಂದರೆ ನಿಮಗೆ ನೇರವಾಗಿ ಕಾಣಬೇಕು, ಜೊತೆಗೆ ನಿಮಗೆ ಕಾಣುವಂಥ ರೀತಿಯಲ್ಲಿ ಅಂದರೆ ಗ್ಯಾಸ್ ಸ್ಟವ್ ಪಕ್ಕದಲ್ಲೇ ನೀವು ಇಟ್ಕೊಳ್ಳಿ. ಇಟ್ಕೊಳ್ಳೋದ್ರಿಂದ ನಿಮಗೆ ಮನೆಯಲ್ಲಿ ಯಾವುದೇ ರೀತಿಯಾದಂಥ ಒಂದು ಸಮಸ್ಯೆ ಇದ್ರೂ ಸಂಪೂರ್ಣವಾಗಿ ಬಗೆಹರಿಯುತ್ತೆ ಅಂತಲೇ ಹೇಳ್ಬೋದು. ಯಾಕೆ ಅಂತಂದರೆ ಇದು ಉಪ್ಪು ಮಾತೆ ಮಹಾಲಕ್ಷ್ಮಿಯ ಸ್ವರೂಪ. ಇನ್ನು ಅರಿಶಿಣ ಮಾತೆ ಮಹಾಲಕ್ಷ್ಮಿಗೆ ಪ್ರೀತಿಕಾರಕವಾದದ್ದು. ಅರಿಶಿಣದಿಂದ ಮಾಡಿಕೊಳ್ಳುವಂತಹ ಯಾವುದೇ ಒಂದು ರೆಮಿಡಿ ಇದ್ರೂ 100ಗೆ 101% ರಿಸಲ್ಟ್ ಕೊಡುತ್ತೆ ಅಂತಲೇ ಹೇಳ್ಬೋದು. ಅರಿಶಿಣನ ಮಂಗಳಕರವಾದಂಥ ಒಂದು ವಸ್ತು ಅಂತಲೂ ಕರಿತೀವಿ. ಮತ್ತು ನಮಗೆ ಗುರುಬಲ ಹೆಚ್ಚಾಗಬೇಕು ಅಂತಂದರೆ ಈ ಅರಿಶಿಣದಿಂದನೇ ನಮಗೆ ಗುರುಬಲ ಹೆಚ್ಚಾಗೋದು ಅಂತಲೂ ಸಹ ನಾವು ಹೇಳ್ಬೋದು ಅಲ್ವಾ ಫ್ರೆಂಡ್ಸ್. ಈ ಉಪ್ಪು ಮತ್ತು ಅರಿಶಿಣನ ನೀವು ಒಲೆಯ ಪಕ್ಕದಲ್ಲೇ ಇಟ್ಕೊಳ್ಳಿ. ಉಪ್ಪು ಮತ್ತು ಅರಿಶಿಣನ ನೀವು ಒಲೆಯ ಪಕ್ಕದಲ್ಲೇ ಇಟ್ಕೊಳ್ಳೋದ್ರಿಂದ ಉಪ್ಪು ಮತ್ತು ಅರಿಶಿಣ ಮೃತ್ಯುಂಜಯ, ಮಾತೆ ಮಹಾಲಕ್ಷ್ಮಿಯ ಸ್ವರೂಪ. ಹೌದು ಫ್ರೆಂಡ್ಸ್, ಈ ಉಪ್ಪು ಮತ್ತು ಅರಿಶಿಣದ ಜೊತೆ ಅಗ್ನಿದೇವ ಇರ್ತಾರಂತೆ. ಅಗ್ನಿ ಯಾರ ಮನೆಯಲ್ಲಿ ಉಪ್ಪು ಮತ್ತು ಅರಿಶಿಣನ ನೀವು ಅಂದರೆ ಗ್ಯಾಸ್ ಸ್ಟವ್ ಪಕ್ಕದಲ್ಲಿ ಇಟ್ಕೊಂಡಿರ್ತಾರೋ ಅವ್ರ ಮನೆಯಲ್ಲಿ ಅಗ್ನಿದೇವನ ಒಂದು ಸಂಚಾರ ಅಂದರೆ ಅಗ್ನಿದೇವನ ಸಂಚಾರ ಹೆಚ್ಚಾಗಿರುತ್ತಂತೆ. ಅಂಥವರ ಮನೆಯಲ್ಲಿ ಆರೋಗ್ಯ ಸಮಸ್ಯೆ ಆಗಿರ್ಬೋದು, ಹಣಕಾಸಿನ ಸಮಸ್ಯೆ ಆಗಿರ್ಬೋದು, ಇಲ್ಲ ಯಾವುದಾದ್ರೂ ಒಂದು ಕೆಲಸಕ್ಕೆ ಕೈ ಹಾಕಿದ್ರು ನಮಗೆ ಆಗ್ತಾ ಇಲ್ಲ ಅನ್ನೋದಾಗಿರ್ಬೋದು, ಇಲ್ಲ ನಮಗೆ ಯಾವುದಾದ್ರೂ ಒಂದು ಹಣದ ಸಮಸ್ಯೆಗಳಾಗ್ತಾ ಇರ್ಬೋದಾಗಿರ್ಬೋದು. ಈಗ ನಮ್ಗೆ ಯಾವುದೋ ಒಂದು ಅಮೌಂಟ್ ಹಾಕ್ಬೇಕಾಗುತ್ತೆ, ಆಗ್ತಾ ಇದೆ ಇನ್ನೇನು ಅಂತ ಹೇಳಿ ನಾವು ಅಂದರೆ ಹೋಗಿರ್ತೀವಿ. ಅದು ದಿಢೀರಂತ ನಮಗೆ ಗೊತ್ತಿರಲ್ಲ, ನಾವು ಆಗುತ್ತೆ ಅನ್ನೋ ಒಂದು ನಂಬಿಕೆ ಇಟ್ಕೊಂಡು ಹೋಗ್ತೀವಿ. ಆದರೆ ಅದು ಆಗದೇ ಲೇಟ್ ಆಗ್ಬೋದಾಗಿರ್ಬೋದು, ಇಲ್ಲ ನಾಳೆ ಅಂದರೆ ಮುಂದೂಡಿಕೆ ಆಗ್ಬೋದಾಗಿರ್ಬೋದು. ಈ ರೀತಿ ಎಲ್ಲ ಆಗ್ತಾ ಇರುತ್ತೆ ಅಲ್ವಾ. ಅಂತಹ ಹಲವಾರು ಸಮಸ್ಯೆಗಳು, ಹಣದ ಸಮಸ್ಯೆಗಳನ್ನ ಮೇನಾಗಿ ಇದು ಬಗೆಹರಿಸುತ್ತಂತೆ ಫ್ರೆಂಡ್ಸ್. ಹೌದು ಫ್ರೆಂಡ್ಸ್, ಅದಕ್ಕಾಗಿ ಅರಿಶಿಣ ಅಂದರೆ ಉಪ್ಪು ಮತ್ತು ಅರಿಶಿಣದ ಬಾಕ್ಸ್ಗಳನ್ನ ಆದಷ್ಟು ನೀವು ಒಲೆಯ ಪಕ್ಕದಲ್ಲೇ ನೇರವಾಗಿ ಕಾಣುವಂಥ ರೀತಿಯಲ್ಲೇ ಇಟ್ಕೊಳ್ಳಿ. ಇಟ್ಕೊಳ್ಳೋದ್ರಿಂದ ಖಂಡಿತ ಹೇಳ್ತೀನಿ ಫ್ರೆಂಡ್ಸ್, ಮಾತೆ ಮಹಾಲಕ್ಷ್ಮಿ ವಿಷ್ಣುವಿನ ಜೊತೆ ನಿಮ್ಮ ಮನೆಗೆ ಬಂದು ಶಾಶ್ವತವಾಗಿ ನೆಲೆಸ್ತಾರೆ. ನಿಮಗೆ ಕೇಳಿದ ವರಗಳನ್ನು ಕೊಟ್ಟು ಆಶೀರ್ವಾದ ಮಾಡ್ತಾರೆ ಅಂತಲೇ ಹೇಳ್ಬೋದು. ಯಾಕೆ ಅಂತಂದರೆ ಇವೆರಡರ ಜೊತೆ ಅಗ್ನಿದೇವನ ಸಂಚಾರ ಹೆಚ್ಚಾಗಿರುತ್ತೆ. ಮತ್ತು ಈಗ ಸಾಮಾನ್ಯವಾಗಿ ಈಗ ಅಂದರೆ ಸಾಮಾನ್ಯವಾಗಿ ಈಗ ಮನೆಯಲ್ಲಿ ಮನೆಯಲ್ಲಿರುವಂತಹ ಹೆಣ್ಣು ಮಕ್ಕಳು ಈ ರೀತಿನ ನೀವು ಮಾಡ್ಕೊಳ್ಳಿ. ನಂತರ ಅಕಸ್ಮಾತ್ ಏನೋ ಮಕ್ಕಳಿಗೆ ಸ್ಕೂಲಿಗೆ ರಜಾ ಬಂತು, ಇಲ್ಲ ಏನಾದ್ರು ನೀವು ಫ್ರೀ ಆಗಿದ್ದೀವಿ, ಹೊರಗಡೆ ಹೋಗ್ತಾ ಇದ್ದೀವಿ, ಊರಿಗೆಲ್ಲ ಹೋಗ್ತಾ ಇದ್ದೀವಿ ಅಂತ ನೀವೇನಾರು ಅಂದರೆ ಅವತ್ತೊಂದು ದಿನ ಅಂದರೆ ಆ ಎಷ್ಟು ದಿನ ನೀವು ಹೋಗ್ತೀರೋ ಅಷ್ಟು ದಿನವೂ ಸಹ ನೀವು ಬರೀ ಒಲೆನ ಬಿಟ್ಟು ಹೋಗ್ಬಾರ್ದು. ಏಕೆಂದರೆ ಪ್ರತಿನಿತ್ಯ ಒಲೆಯಿಂದಲೇ ನಾವು ಅಲ್ವಾ, ಅಗ್ನಿದೇವನಿಂದಲೇ ಅಲ್ವಾ ನಾವು ಅಡುಗೆ ಮಾಡ್ಕೊಂಡು ಊಟ ಮಾಡೋದು. ಹಾಗಾಗಿ ಆ ಒಲೆಯ ಮೇಲೆ ನೀವು ಒಂದು ಗ್ಲಾಸ್, ಒಂದು ಪಾತ್ರೆಯಲ್ಲಿ ಒಂದು ಗ್ಲಾಸ್ ನೀರನ್ನಾದರೂ ಇಟ್ಟು ನೀವು ಮುಚ್ಚಿಟ್ಟು ಹೋಗ್ಬೇಕಾಗತ್ತಂತೆ. ಒಂದು ಪಾತ್ರೆಯಲ್ಲಿ ನೀರನ್ನು ಹಾಕಿ ಮುಚ್ಚಿಟ್ಟು ಹೋಗೋದ್ರಿಂದನೂ ಅಗ್ನಿದೇವ ಶಾಂತವಾಗಿರ್ತಾನಂತೆ. ಅಂದರೆ ನಿಮ್ಮ ಮನೆ ಶಾಂತವಾಗಿರುತ್ತೆ, ನಿಮ್ಮ ಮನೆಯಲ್ಲಿ ಹಣಕಾಸಿನ ಸಮಸ್ಯೆ ಸಂಪೂರ್ಣವಾಗಿ ಬಗೆಹರಿಯುತ್ತೆ, ಹಣಕಾಸಿನ ಸಮಸ್ಯೆ ಅನ್ನೋದೇ ಬರಲ್ಲ ಅಂತಲೇ ಹೇಳ್ಬೋದು. ನೋಡಿದ್ರಲ್ಲ ಫ್ರೆಂಡ್ಸ್, ಎಷ್ಟು ಅದ್ಭುತವಾದಂಥ ಒಂದು ರೆಮಿಡಿ. ಈ ಉಪ್ಪು ಮತ್ತು ಅರಿಶಿನ ಜೊತೆಯಾಗಿ ನಿಮ್ಮ ಮನೆಯಲ್ಲಿರುವಂಥ ಒಲೆಯ ಪಕ್ಕದಲ್ಲೇ ನಿಮಗೆ ನೇರವಾಗಿ ಕಾಣುವಂಥ ರೀತಿಯಲ್ಲೇ ನೀವು ಬಚ್ಚಿಟ್ಟು ನೋಡಿ, ಎಂಥ ಅದ್ಭುತವಾದಂಥ ರಿಸಲ್ಟ್ ಸಿಗುತ್ತೆ ಅಂತ ಅದನ್ನ ನಾನು ಹೇಳೋದು ಬೇಡ, ನೀವೇ ಕಣ್ಣಾರ ನೀವೇ ನೋಡಿ, ಹಣದ ಮಳೆಯೇ ಆಗುತ್ತೆ. ನಾಲ್ಕು ದಿಕ್ಕುಗಳಿಂದನೂ ಹಣ ಬರುತ್ತೆ. ನಾವು ಯಾವ್ದಾದ್ರು ಒಂದು ಅಮೌಂಟ್ ಆಗಬೇಕಾಗಿರುತ್ತೆ ನಿಮಗೆ, ಅದು ಆಗದೇನೆ ಅಡೆತಡೆಗಳಾಗ್ತಾ ಇರುತ್ತೆ ನೋಡಿ, ಅಂತಹ ಕೆಲವೊಂದು ಸಮಸ್ಯೆಗಳು ಸಹ ಬಗೆಹರಿಯುತ್ತೆ. ಮತ್ತು ಮನೆಯಲ್ಲಿ ಅಗ್ನಿದೇವನ ಸಂಚಾರ ಹೆಚ್ಚಾಗಿದ್ದರೆ ಹಣದ ಸಮಸ್ಯೆಗಳೇ ಬರಲ್ಲ ಅಂತಲೂ ಸಹ ನಾವು ಹೇಳ್ಬೋದು. ಹಾಂ ಫ್ರೆಂಡ್ಸ್, ನಮ್ಮ ಯಾರ ಮನೆಯಲ್ಲಿ ಅಡುಗೆ ಮನೆ ಶುದ್ಧವಾಗಿರಲ್ವೋ ಅಂಥವರ ಮನೆಯಲ್ಲಿ ಆರೋಗ್ಯ ಸಮಸ್ಯೆ ಆಗಿರ್ಬೋದು, ಇಲ್ಲ ಬಚ್ಚಲ ಮನೆ ಶುದ್ಧವಾಗಿಲ್ಲ ಅಂತ ಅಂದರೆ ಅಂಥವರ ಮನೆಯಲ್ಲಿ ಹಣಕಾಸಿನ ಸಮಸ್ಯೆ ಆಗಿರ್ಬೋದು, ಇಲ್ಲ ಕಿರಿಕಿರಿ ಆಗಿರ್ಬೋದು, ಇಲ್ಲ ಸಮಸ್ಯೆಗಳು ಅಂದರೆ ಅವಮಾನಗಳಾಗಿರ್ಬೋದು, ಅಪಕೀರ್ತಿಗಳಾಗಿರ್ಬೋದು, ಇಂಥ ಎಲ್ಲ ಸಮಸ್ಯೆಗಳು ಅಂದರೆ ಎದುರಾಗ್ತಾನೆ ಇರುತ್ತೆ ಅಂತಲೂ ಸಹ ನಾವು ಹೇಳ್ಬೋದು. ಹಾಗಾಗಿ ಆದಷ್ಟು ನಾವು ಅಡುಗೆ ಮನೆಯಲ್ಲಿರುವಂತಹ ನಮ್ಮ ಒಂದು ಒಲೆಯನ್ನು ಅಂದರೆ ಒಂದು ಗ್ಯಾಸ್ ಸ್ಟವ್ನ ಆದಷ್ಟು ಶುಚಿಯಾಗಿ ಇಟ್ಕೊಳ್ಳೋದ್ರಿಂದ ನಮ್ಮಲ್ಲಿರುವಂತಹ ಹಲವಾರು ಕಷ್ಟಗಳು ತನಗೆ ತಾನೇ ಅವು ಬಗೆಹರಿಯುತ್ತಂತೆ. ಹಾಗಾಗಿ ಫ್ರೆಂಡ್ಸ್, ಈಗ ಉಪ್ಪು ಮತ್ತು ಅರಿಶಿನವನ್ನು ನೀವು ಒಲೆಯ ಪಕ್ಕದಲ್ಲೇ ನೀವು ಬಚ್ಚಿಟ್ಟು ನೋಡಿ. ಆಗುವಂತಹ ಚಮತ್ಕಾರನ ನಾನು ಹೇಳೋದು ಬೇಡ, ನೀವೇ ಒಂದು ಸಲ ಟ್ರೈ ಮಾಡಿ ನೋಡಿ ಎಷ್ಟರ ಮಟ್ಟಿಗೆ ಇದು ಒಂದು ಚಮತ್ಕಾರದ ಬದಲಾವಣೆ ತಂದುಕೊಡುತ್ತೆ ಅನ್ನೋದನ್ನ ನೀವು ನನಗೆ ಕಮೆಂಟ್ ಮೂಲಕ ತಿಳಿಸಿ ಫ್ರೆಂಡ್ಸ್. ಓಕೆ ಫ್ರೆಂಡ್ಸ್, ಈ ವಿಡಿಯೋ ನಿಮ್ಮೆಲ್ಲರಿಗೂ ಇಷ್ಟ ಆಗಿರುತ್ತೆ ಅಂತ ಅಂದ್ಕೊಂಡಿರ್ತೀನಿ. ಈ ವಿಡಿಯೋ ಇಷ್ಟ ಆಗಿದ್ದರೆ ಪ್ಲೀಸ್ ಒಂದು ಲೈಕ್ ಕೊಡಿ, ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ ಎಲ್ಲರಿಗೂ ಸಹ ಇದನ್ನ ಶೇರ್ ಮಾಡಿ. ಯಾಕೆಂತಂದರೆ ಲೈಫಲ್ಲಿ ನಾವು ಒಬ್ಬರೇ ಚೆನ್ನಾಗಿರೋದು ಬೇಡ, ನಮ್ಮಂತೆ ಇರುವಂತಹ ಎಲ್ಲರೂ ಚೆನ್ನಾಗಿರೋಣ ಅಲ್ವಾ? ಹಾಗಾಗಿ ಈ ಉಪ್ಪು ಮತ್ತು ಅರಿಶಿನ ಒಂದು ಸಲ ನೀವು ಅಡುಗೆ ಮನೆಯಲ್ಲಿ ಬಚ್ಚಿಟ್ಟು ನೋಡಿ, ಆಗುವಂಥ ಚಮತ್ಕಾರನ ನಾನು ಹೇಳೋದು ಬೇಡ, ನೀವೇ ನನಗೆ ಕಮೆಂಟ್ ಮೂಲಕ ತಿಳಿಸಿ. ಓಕೆ ಫ್ರೆಂಡ್ಸ್, ಈ ವಿಡಿಯೋ ನೋಡಿದ್ದಕ್ಕೆ ನಿಮ್ಮೆಲ್ಲರಿಗೂ ನನ್ನ ಹೃದಯಪೂರ್ವಕ ಧನ್ಯವಾದಗಳು. ಮತ್ತೊಂದು ಹೊಸದಾಗಿ ನಿಮ್ಮೆಲ್ಲರಿಗೂ ಯೂಸ್ ಆಗುವಂಥ ಒಂದು ಒಳ್ಳೆಯ ಟಿಪ್ಸ್ನೊಂದಿಗೆ ನಾನು ಮತ್ತೆ ಬರ್ತೀನಿ. ಅಲ್ಲಿ ತನಕ ಬಾಯ್, ಟೇಕ್ ಕೇರ್ ಫ್ರೆಂಡ್ಸ್.